Notice, notice, notice. ಯಾರನ್ನು ಕೇಳಿದ್ರು ನೋಟಿಸ್, ಎಲ್ಲಿ ನೋಡಿದ್ರು ನೋಟಿಸ್. GST department ಅಂತೂ ಬ್ಯಾಕ್ ಟು ಬ್ಯಾಕ್ ನೋಟಿಸ್ ಕಳಿಸ್ತಾ ಇದೆ. ಬರೋ ಮಾರ್ಜಿನ್ 10 to 20% ಇದ್ರೆ ನೋಟಿಸ್ ಅಲ್ಲಿ ಡಿಮಾಂಡ್ ಮಾಡ್ತಿರೋ ಟ್ಯಾಕ್ಸ್ 30 to 40% ಇದೆ. ಇಷ್ಟೊಂದು ಟ್ಯಾಕ್ಸ್ ಅನ್ನ ಕಟ್ಟಿ ಬಿಸ್ನೆಸ್ ಮಾಡ್ಲಿಕ್ಕೆ ಆಗತ್ತಾ? 40 ಲ್ಯಾಕ್ಸ್ ಅಂಡ್ ಅಬೋವ್, ಅಂದ್ರೆ 40 ಲಕ್ಷಕ್ಕಿಂತ ಜಾಸ್ತಿ UPI transaction ಯಾರು ಮಾಡಿದಾರೋ ಲಾಸ್ಟ್ 4-5 ಇಯರ್ಸ್ ಅಲ್ಲಿ, ಅವ್ರಿಗೆಲ್ರಿಗೂ ಕೂಡ ಕಂಟಿನ್ಯೂಸ್ ಆಗಿ ನೋಟಿಸಸ್ ಬರ್ತಾ ಇದೆ ಇವಾಗ. So basically at present notices ಬರ್ತಿರುವಂತದ್ದು reason ಕೇವಲ UPI transaction basis ಮೇಲೆ ಕಳಿಸ್ತಾ ಇದ್ದಾರೆ. ಹಾಗೂ ಅದರಲ್ಲಿ ನೀವು ಡೀಟೇಲ್ ಆಗಿ ನೋಡ್ತಾ ಹೋದ್ರೆ ಟ್ಯಾಕ್ಸ್ ಏನ್ ಮೆನ್ಷನ್ ಮಾಡಿದಾರಲ್ವಾ, ಅದೆಲ್ಲದೂ ಕೂಡ ಒಂದು ರ್ಯಾಂಡಮ್ ಆಗಿ ಹಾಕಿರುವಂತ ಟ್ಯಾಕ್ಸ್. ಅಂದ್ರೆ ಒಂದು 18%, ನಿಮ್ದೇನೋ ಒಂದು 1 ಕೋಟಿ ಇದ್ರೆ 18 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು, 2 ಕೋಟಿ ಇದ್ರೆ 36 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು. ಈ ರೀತಿಯ ಒಂದು ಬೆಸ್ಟ್ ಜಜ್ಮೆಂಟ್ ಅಸೆಸ್ಮೆಂಟ್ ಮೇಲೆ ನಿಮ್ಗೆ ಆಫೀಸರ್ಸ್ ನೋಟಿಸ್ ಅನ್ನ ಕಳಿಸಿದ್ದಾರೆ. ಅಂದ್ರೆ ಈ ಎಕ್ಸಾಕ್ಟ್ ಅಮೌಂಟ್ ಏನ್ ಮೆನ್ಷನ್ ಅದನ್ನೇ ಪೇಮೆಂಟ್ ಮಾಡ್ಬೇಕಾ ಅಥವಾ ಅದರಲ್ಲಿರುವಂತಹ ಇಂಟ್ರೆಸ್ಟ್ ಪೆನಾಲ್ಟಿನೇ ಪೇಮೆಂಟ್ ಮಾಡ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ಕಾಂಪೋಸಿಷನ್ ಸ್ಕೀಮ್, ನಿಮ್ಮ turnover, total turnover in a year ಒಂದ್ ವೇಳೆ 1.5 ಕೋಟಿ ಒಳಗಡೆ ಇದ್ರೆ, ಒಂದು ವರ್ಷದಲ್ಲಿ ನಿಮ್ಮ ಟರ್ನ್ ಓವರ್ 1.5 ಕೋಟಿ ಒಳಗಡೆ ಇದ್ರೆ ಖಂಡಿತವಾಗ್ಲೂ ನೀವು ಕಾಂಪೋಸಿಷನ್ ಸ್ಕೀಮ್ ಅನ್ನ ಅಡಾಪ್ಟ್ ಮಾಡ್ಕೋಬಹುದು. ಇದರಲ್ಲಿ ಬಿಗ್ಗೆಸ್ಟ್ ಬೆನಿಫಿಟ್ ಏನಂತಂದ್ರೆ ನಿಮ್ಗೆ ಯಾವುದೇ ರೀತಿ ಟ್ಯಾಕ್ಸ್ ಕಾಂಪ್ಲಿಕೇಶನ್ಸ್ ಇರಲ್ಲ. ಸಿಂಪಲ್ ಆಗಿ ಏನ್ ಟರ್ನ್ ಓವರ್ ಆಗಿದೆಯೋ ಅದ್ರ ಮೇಲೆ ಒಂದು ಫಿಕ್ಸ್ಡ್ ಪರ್ಸೆಂಟೇಜ್ ಟ್ಯಾಕ್ಸ್ ಅನ್ನ ಕಟ್ತಾ ಹೋಗುವಂಥದ್ದು. ನೀವು ಒಂದ್ ವೇಳೆ ಟ್ರೇಡರ್ ಅಥವಾ ಮ್ಯಾನುಫ್ಯಾಕ್ಚರ್ ಆಗಿದ್ರೆ 1% ಆನ್ ಟರ್ನ್ ಓವರ್ ಕಟ್ಟಬೇಕಾಗತ್ತೆ. ನೀವು ಒಂದ್ ವೇಳೆ ರೆಸ್ಟೋರೆಂಟ್ ಅಥವಾ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಇದ್ರೆ ನೀವು ಕೇವಲ 5% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ. ಒಂದ್ ವೇಳೆ ನೀವು ಸರ್ವಿಸ್ ಪ್ರೊವೈಡರ್ ಆಗಿದ್ರೆ 6% ಟ್ಯಾಕ್ಸ್ ಅನ್ನ ಕಟ್ಕೊಂತ ಹೋಗ್ಬೇಕಾಗತ್ತೆ. How to handle notice or how to understand notice. ನಿಮ್ಗೆ ಆಲ್ರೆಡಿ ನೋಟಿಸ್ ಬಂದಿದ್ರೆ, ಆ ನೋಟಿಸ್ ಅಲ್ಲಿ ಸಿಕ್ಕಾಪಟ್ಟೆ ಡಿಮಾಂಡ್ ಇದ್ರೆ ಅದನ್ನ ಆಕ್ಚುಲಿ ನೀವು ಕಟ್ಟಬೇಕಾ ಬೇಡ ಅನ್ನೋದನ್ನ ನೀವು ಇದೆಲ್ಲ ನಾಲೆಜ್ ಬೇಸ್ ಮೇಲೆ ಅರ್ಥ ಮಾಡ್ಕೋಬಹುದು. ಸೊ ನಾವೊಂದು ಎಕ್ಸಾಂಪಲ್ ಆಗಿ ತಗೊಂಡು ಆಕ್ಚುಲ್ ಎಷ್ಟು ಟ್ಯಾಕ್ಸ್ ಬರುತ್ತೆ, ಆ ನೋಟಿಸ್ ಅಲ್ಲಿ ಆ ಪರ್ಟಿಕ್ಯುಲರ್ ಎಕ್ಸಾಂಪಲ್ ಎಷ್ಟು ಡಿಮಾಂಡ್ ಇರುತ್ತೆ ಅನ್ನೋದನ್ನ ಕಂಪ್ಯಾರಿಸನ್ ಮಾಡೋಣ. ನಿಮ್ಮ ನೋಟಿಸ್ಗೂ ಈ ಇನ್ಫಾರ್ಮೇಶನ್ಗೂ ಮ್ಯಾಚ್ ಆಗುತ್ತೆ, ಎಲ್ಲವನ್ನ ವರ್ಕೌಟ್ ಮಾಡಿ ಆಕ್ಚುಲಿ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದನ್ನ ನೀವು ಅಸೆಸ್ ಮಾಡ್ಬೋದು. ಹಾಗೂ ಇದಕ್ಕೋಸ್ಕರ ನೀವು ಪ್ರೊಫೆಷನಲ್ಸ್, ಚಾರ್ಟರ್ಡ್ ಅಕೌಂಟೆಂಟ್ಸ್, ಟ್ಯಾಕ್ಸ್ ಕನ್ಸಲ್ಟೆಂಟ್ನ ಹೆಲ್ಪ್ ಕೂಡ ತಗೋಬಹುದಾಗಿರುತ್ತೆ. ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಕ್ವಶನ್ಸ್ ಅನ್ನ ಡ್ರಾಪ್ ಮಾಡಿ, ನಾವು ನಿಮಗೆ ಆನ್ಸರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.